ಹೊನ್ನಗರಣ ನ್ಯೂಸ್ ಚಾನೆಲ್ಗೆ ಸ್ವಾಗತ ನಾನು ಪೂರ್ಣಿಮಾ ಗಾಯಕ್ವಾಡ್ ವಿಜಯಪುರದಲ್ಲಿ ಕೇಂದ್ರ ಸಹಕಾರಿ ಬ್ಯಾಂಕ್ನ ಕಚೇರಿಯಲ್ಲಿ ಸಚಿವ ಶಿವಾನಂದ್ ಪಾಟೀಲ್ ಇವರ ನೇತೃತ್ವದಲ್ಲಿ ಗುರುವಾರ ಪತ್ರಿಕಾಗೋಷ್ಠಿ ಆಯೋಜಿಸಲಾಯಿತು ಸರ್ಕಾರಿ ಮೆಡಿಕಲ್ ಕಾಲೇಜು ಹೋರಾಟಗಾರರ ಮೇಲೆ ದುರ್ವರ್ತನೆಯಾಗಿದ್ದರೆ ನಾನು ಅವರನ್ನು ಕ್ಷಮೆ ಕೋರುವೆ ಅವರ ಮೇಲೆ ದಾಖಲೆಯಾಗಿರುವ ಎಲ್ಲ ಪ್ರಕರಣಗಳನ್ನು ಹಿಂದಕ್ಕೆ ಪಡೆಯುವಂತೆ ನಾನು ಸರ್ಕಾರಕ್ಕೆ ಒತ್ತಾಯಿಸುವೆ ಎಂದು ಸಚಿವ ಶಿವಾನಂದ್ ಪಾಟೀಲ್ ಹೇಳಿದರು ನಗರದಲ್ಲಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ಹೋರಾಟ ಎಲ್ಲರ ಹಕ್ಕು ನಾನು ಇಂದಿಗೂ ಸಹ ಹೋರಾಟಗಾರರ ಜೊತೆಗಿದ್ದೇನೆ ನನ್ನ ಮನಸ್ಸು ಅವರೊಂದಿಗೆ ಇದೆ ಅವರ ಮೇಲೆ ದಾಖಲಾಗಿರುವ ಎಲ್ಲ ಪ್ರಕರಣಗಳನ್ನು ಹಿಂದಕ್ಕೆ ಪಡೆಯುವಂತೆ ನಾನು ಸರ್ಕಾರಕ್ಕೆ ಒತ್ತಾಯಿಸುವೆ ಎಂದರು ನಾನು ಪೇಮೆಂಟ್ ಕೊಟ್ಟು ಹೋರಾಟ ಮುಂದುವರೆಸಿದ್ದೇನೆ ಎಂಬ ಆರೋಪದಲ್ಲಿ ಯಾವ ಹುರುಳಿಲ್ಲ ಈ ಆರೋಪ ಹೊರಿಸಿದವರ ಅದನ್ನು ಸಾಬೀತುಪಡಿಸಬೇಕು ಅವರೇನಾದರೂ ಇದನ್ನು ಸಾಬೀತುಪಡಿಸಿದರೆ ರಾಜಕೀಯ ನಿವೃತ್ತಿ ಪಡೆಯಲು ಸಿದ್ಧ ಆದರೆ ಅವರು ಸಾಬೀತುಪಡಿಸದೆ ಹೋದರೆ ಅವರು ರಾಜಕೀಯ ನಿವೃತ್ತಿ ಪಡೆಯಬೇಕು ಎಂದು ಖಾರವಾಗಿ ಸಚಿವ ಶಿವಾನಂದ್ ಪಾಟೀಲ್ ಸವಾಲು ಹಾಕಿದರು ಹೀಗೆ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಒಂದೇ ಕಿರಣ ನ್ಯೂಸ್ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹೊಸ ಶುಭಾಶಯಗಳು ಸಂಕ್ರಮಣದ ಶುಭಾಶಯಗಳು ಕೂಡ ಇವತ್ತಿನ ಪತ್ರಿಕಾ ಪರಿಷತ್ ಕರೀತಕ್ಕಂಥ ಉದ್ದೇಶ ಇಷ್ಟೇ ನಾಳೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಿಜಾಪುರ ಜಿಲ್ಲೆಗೆ ಬರ್ತಾ ಇದ್ದಾರೆ ಅವ್ರನ್ನ ಹುತ್ಪೂರ್ವಕವಾಗಿ ಸ್ವಾಗತ ಮಾಡೋದ್ರ ಜೊತೆಗೆ ಅವರು ಒಂದು ಅವಿಸ್ಮರಣೀಯ ಕೊಡುಗೆಯನ್ನು ಬಿಜಾಪುರ ಜಿಲ್ಲೆಗೆ ಕೊಟ್ಟಿದ್ದಾರೆ ಬಹುದಿನಗಳ ಎಲ್ಲ ಬಿಜಾಪುರ ಜಿಲ್ಲೆಯ ವಿವಿಧ ಸಂಘಟನೆಗಳ ಹೋರಾಟಕ್ಕೆ ಮನ್ನಣೆ ಕೊಟ್ಟು ಅವರ ಬೇಡಿಕೆಯನ್ನು ಈಡೇರಿಸ್ತೀನಿ ಅನ್ನತಕ್ಕಂಥ ಭರವಸೆ ಅವರು ನಿನ್ನೆ ಹಾವೇರಿ ಮೆಡಿಕಲ್ ಕಾಲೇಜ್ ಉದ್ಘಾಟನೆಯಲ್ಲಿ ಪ್ರಕಟಣೆ ಮಾಡಿದ್ದಾರೆ ಆ ಹೋರಾಟಗಳ ಜೊತೆ ಅನೇಕ ಜನಪ್ರತಿನಿಧಿಗಳು ಕೂಡ ಒತ್ತಾಯ ಮಾಡಿದ್ವಿ ಅವರ ಎಲ್ಲರ ವಿಚಾರಕ್ಕೂ ಮಾನ್ಯ ಮುಖ್ಯಮಂತ್ರಿಗಳು ಮನ್ನಣೆ ಮಾಡಿದ್ದಾರೆ ಬಿಜಾಪುರ ಜಿಲ್ಲೆಗೆ ಬರೋಕ್ಕಿಂತ ಪೂರ್ವದಲ್ಲಿ ಅತಿ ದೊಡ್ಡ ಕೊಡುಗೆಯನ್ನು ಕೊಡೋದ್ರ ಜೊತೆಗೆ ನಿಮ್ಗೆ ಹೇಳ್ಬೇಕಂದ್ರೆ ಅತಿ ದೀರ್ಘಕಾಲ ಮುಖ್ಯಮಂತ್ರಿಯಾಗಿ ಬಿಜಾಪುರಿಗೆ ಮೊದಲೇ ಬಾರಿಗೆ ಬರುವಾಗ ಇಂಥ ದೊಡ್ಡ ಕೊಡುಗೆಯನ್ನು ಅವರು ಕೊಟ್ಟಿದ್ದಾರೆ ಅವರಿಗೆ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳ ವತಿಯಿಂದ ವಿವಿಧ ಸಂಘಟನೆಗಳ ವತಿಯಿಂದ ಮತ್ತು ಹೋರಾಟದಲ್ಲಿ ಜಿಲ್ಲಾ ಜಿಲ್ಲೆಯಲ್ಲಿ ಮೆಡಿಕಲ್ ಕಾಲೇಜ್ ಆಗಬೇಕಂತಕ್ಕಂಥ ಹೋರಾಟದ ಹೆಸರಿನಡಿ ಅನೇಕ ಸಂಘಟನೆಗಳು ಇವತ್ತು ಬಾರ್ ಅಸೋಸಿಯೇಷನ್ ಅಧಿ ಮಾದಿಯಾಗಿ ಎಲ್ಲ ವೈದ್ಯರಾಗಿ ವೈದ್ಯರು ಕೂಡ ಇದಕ್ಕೆ ಬೆಂಬಲ ಸೂಚಿಸಿದರು ಅವರೆಲ್ಲರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ಮಾನ್ಯ ಮುಖ್ಯಮಂತ್ರಿಗಳು ಈ ಮೆಡಿಕಲ್ ಕಾಲೇಜ್ ಮಾಡೋದರಿಂದ ಸರ್ಕಾರಕ್ಕೆ ಹೆಚ್ಚಿನ ಭಾರ ಆಗೋದಿಲ್ಲ ಕಾರಣ ಇಷ್ಟೇ ಒಂದೊಂದು ಜಿಲ್ಲೆಯಲ್ಲಿ ಒಂದೊಂದು ಮೆಡಿಕಲ್ ಕಾಲೇಜ್ ಮಾಡೋದ್ರಲ್ಲಿ ಯಾರು ಐದುನೂರು ಕೋಟಿ ಮಾಡಿದ್ದಾರೆ ಯಾರು ಏಳ್ನೂರು ಕೋಟಿ ಮಾಡಿದ್ದಾರೆ ಯಾರು ಆರುನೂರು ಕೋಟಿ ಮಾಡಿದ್ದಾರೆ ನಮ್ಮಲ್ಲಿ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಈ ಆಸ್ಪತ್ರೆ ನಿರ್ಮ ಈ ಕಾಲೇಜ್ ನಿರ್ಮಾಣ ಆಗ್ತದೆ ಕಾರಣ ಇಷ್ಟೇ ಹಿಂದೆ ಇಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಮಾಡಿದೀವಿ ಹುದ್ದೆಗಳ ಮಂಜೂರಾತಿ ಕೂಡ ಇತ್ತೀಚೆಗೆ ತಗೊಂಡಿದ್ವಿ ಎಂ ಸಿ ಎಚ್ ನಾನಿದ್ದಾಗೆ ನೂರ ನೂರ್ ಬೆಡ್ ನಿಂದ ಇದ್ದಿದ್ದನ್ನು ನೂರ ಐವತ್ತಕ್ಕೆ ಮೇಲ್ದರ್ಜೆಗೆ ಟ್ರೋಮಾ ಸೆಂಟರ್ ಅನ್ನ ಮಾಡಿದೀವಿ ಇಲ್ಲಿ ಬೇಕಾಗಿದ್ದು ಏನಿಲ್ಲ ನಾಲ್ಕು ಲಚ್ಚರ್ ಕೋಣೆಗಳು ಬೇಕು ಒಂದು ಆಡಿಟೋರಿಯಂ ಬೇಕು ಎರಡು ಎಕ್ಸಾಮಿನೇಷನ್ ಹಾಲ್ ಬೇಕು ಆದರೆ ನಾವು ನೂರ ಐವತ್ತು ಸೀಟಿಂದ ಪ್ರಾರಂಭ ಮಾಡಿ ಇನ್ನೂರು ಇನ್ನೂರ ಐವತ್ತು ಸೀಟ್ಗಳವರೆಗೆ ಮೆಡಿಕಲ್ ಕಾಲೇಜನ್ನು ನಡೆಸ್ಬೋದು ಜೊತೆಗೆ ಇಲ್ಲಿ ಬಿ ಎಸ್ ಸಿ ನರ್ಸಿಂಗ್ ಮಾಡಿದ್ದೀವಿ ಎಮ್ ಸಿ ನರ್ಸಿಂಗ್ ಮಾಡಿದ್ದೀವಿ ಮೊದಲೇ ಇಲ್ಲಿ ಡಿ ಎನ್ ಬಿ ಅಂತ ಹೇಳಿ ಒಂದು ಕೋರ್ಸ್ ಇರುತ್ತೆ ಅದು ಕೂಡ ಮಾಡಿದ್ವಿ ಈಗ ಇತ್ತೀಚೆಗೆ ಪಿ ಜಿ ಕೂಡ ಬರ್ತಾ ಇದೆ ಪೋಸ್ಟ್ ಗ್ರಾಜ್ಯುಯೇಷನ್ ಕೇಸ್ ಕೋರ್ಸ್ ಕೂಡ ಇಲ್ಲಿ ಮೆಡಿಕ್ ಬಿಜಾಪುರ ಜಿಲ್ಲಾ ಆಸ್ಪತ್ರೆಗೆ ಬರ್ತಾ ಇದೆ ಈ ಹಿನ್ನೆಲೆಯಲ್ಲಿ ಹೆಚ್ಚಿಗೆ ಏನು ಭಾರ ಇಲ್ಲದೆ ಕೇವಲ ನಾಲ್ಕು ಲಕ್ಷ ಕೋಣೆಗಳು ಎರಡು ಒಂದು ಅಥವಾ ಎರಡು ಅಡಿಟೋರಿಯಮು ಒಂದೆರಡು ಎಕ್ಸಾಮಿನೇಷನ್ ಹಾಲ್ ಆದರೆ ನಾವು ಫೈನಲ್ ಎಮ್ ಬಿ ಬಿ ಎಸ್ವರೆಗೆ ಇಲ್ಲಿ ಕಾಲೇಜನ್ನು ಪ್ರಾರಂಭ ಮಾಡ್ತಕ್ಕಂಥ ಅವಕಾಶ ಇದೆ ಇದರಿಂದ ಬಿಜಾಪುರ ರೋಗಿಗಳಿಗೆ ಇನ್ಮೇಲೆ ಸಾಂಗ್ಲಿ ಮಿರಜು ಸೋಲಾಪುರಕ್ಕೆ ಹೋಗ್ತಕ್ಕಂಥದ್ದು ತಪ್ತದೆ ಜೊತೆಗೆ ಕ್ಯಾನ್ಸರ್ ಆಸ್ಪತ್ರೆ ಕೂಡ ನಾನು ಅಡಿಗಲ್ ಹಾಕಿದ್ದೀನಿ ದುಡ್ಡು ಕೊಟ್ಟಿದ್ದೆ ಅದು ಅರ್ಧಮರ್ಧ ಆಗಿದೆ ಅದನ್ನು ಪೂರ್ತಿ ಮಾಡಿದರೆ ನಮಗೆ ಇನ್ಯಾವುದೇ ಜರೂರತ್ವಲ್ಲ ಇಷ್ಟರ ಮೇಲೆ ನಮ್ಮ ಮೆಡಿಕಲ್ ಕಾಲೇಜ್ಗಳ ಹೋಗ್ತದೆ ಅತ್ಯಂತ ಕಡಿಮೆ ಖರ್ಚಲ್ಲಿ ಏನು ರಾಜ್ಯದಲ್ಲಿ ಏನು ಖರ್ಚು ಮಾಡಿದರೆ ಎಲ್ಲ ಬೇರೆ ಬೇರೆ ಮೆಡಿಕಲ್ ಕಾಲೇಜ್ಗಳು ಅದರ ಅರ್ಧದಷ್ಟು ಇಲ್ಲ ಅರ್ಧದಕ್ಕಿಂತಲೂ ಕಡಿಮೆ ಹಣದಲ್ಲಿ ಬೇರೆ ಕಡೆ ಐದುನೂರು ಕೋಟಿ ಖರ್ಚು ಮಾಡಿ ಕಾಲೇಜ್ ಮಾಡಬೇಕಾಗ್ತದೆ ನಮ್ಮಲ್ಲಿ ಭಾಳ ಆದರೆ ನೂರು ನೂರ ಐವತ್ತು ಕೋಟಿಯಲ್ಲಿ ಎಲ್ಲ ಸವಲತ್ತುಗಳನ್ನು ನಾವು ಸೃಷ್ಟಿ ಮಾಡಲಿಕ್ಕೆ ಆಗ್ತದೆ ಅದನ್ನು ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ಪುನರುಚ್ಚಾರ ಮಾಡ್ಬೋದು ಮತ್ತು ಅವ್ರು ಕೊಟ್ಟಿರ್ತಕ್ಕಂಥ ಈ ಕೊಡುಗೆಗೆ ಇಡೀ ಬಿಜಾಪುರ ಜಿಲ್ಲೆ ಜನಪ್ರತಿನಿಧಿಗಳ ವತಿಯಿಂದ ಸಂಘಟನೆಗಳ ವತಿಯಿಂದ ಅವ್ರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ ನಾನು ಅನೌನ್ಸ್ಮೆಂಟ್ ಮೊದಲೇ ಮಾಡಿದ್ರೆ ಇನ್ನೂ ಈ ಒಂದು ಹೋರಾಟ ಎಲ್ಲರ ಹಕ್ಕದು ಅದನ್ನ ಯಾರು ಕಿತ್ಕೊಳ್ಲಿಕ್ ಆಗೋದಿಲ್ಲ ಹೋರಾಟ ಎಲ್ಲರ ಹಕ್ಕು ಅದು ಯಾರು ಕಿತ್ಕೊಳ್ಲಿಕ್ ಆಗೋದಿಲ್ಲ ಆದ್ರೆ ಅವ್ರ ಮನಸ್ನಲ್ಲಿ ಏನು ಆತಂಕಿತ್ತು ನನಗೆ ಗೊತ್ತಿಲ್ಲ ಹೋರಾಟಗಾರ ಮನಸ್ಸಿನಲ್ಲಿ ಆದರೆ ಅವ್ರ ಮೇಲೆ ಏನಾದರೂ ದುರ್ವರ್ತನೆ ಆಗಿದ್ರೆ ಅದರಲ್ಲಿ ಕ್ಷಮೆ ಇರಲಿ ಅಂತ ಹೇಳಿ ನಾನು ಅವರಲ್ಲಿ ಕ್ಷಮೆಯನ್ನು ಕೊಡ್ತೀನಿ ಅದಕ್ಕೆ ಎರಡು ಕಾರಣ ಇದೆ ಒಂದು ಹಿಂದಿನ ಸರ್ಕಾರ ಬಿ ಜೆ ಪಿ ಸರ್ಕಾರ ಬಂದಾಗ ಅವರು ಪಿ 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 ಮಾಡೆಲ್ ಅನ್ನು ಇಂಟ್ರೊಡ್ಯೂಸ್ ಮಾಡಬಾರ್ದು ಮತ್ತು ಸರ್ ಸನ್ಮಾನ್ ಸಿದ್ದರಾಮಯ್ಯನವರು ಹದಿನಾಲ್ಕು ಹದಿನೈದರಲ್ಲಿ ಘೋಷಣೆ ಮಾಡಿದ್ರು ಪ್ರತಿ ಜಿಲ್ಲೆಯಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜನ್ನೇ ಮಾಡ್ತೀನಿ ಅಂತ ಅದ್ರ ಬಜೆಟ್ ಕಾಪಿ ಕೂಡ ನನ್ನಲ್ಲಿದೆ ನಿಮ್ಗೆ ಕೊಡ್ತೀನಿ ಅದನ್ನು ಬದಲಾವಣೆ ಮಾಡದೆ ಇದ್ರೆ ಬಿ ಜೆ ಪಿಯವರು ಅವರು ಯಾವುದೂ ಸಮಸ್ಯೆನೇ ಉದ್ಭವ ಆಗ್ತದೆ ಮತ್ತೆ ಇಲ್ಲಿಗೆ ವಿಜಯದ ನಿಸಾಯಕ ಅಂತ ಹೇಳಿ ಸರ್ ನೋಡಿ ಈ ವಿಜಯದ ಹೊರಟಕ ಹಣ ಮಾಡಿದ ಅಂತ ನಿಲ್ಲೋ ಯಾರ್ ಆರೋಪ ಮಾಡಿದರಲ್ಲ ಅವರ ಆತ್ಮ ಮುಚ್ಚಿಕೊಂಡು ಹೇಳಲಿ ಆଉರ್ 1 ನಿಮಿಷರಿ 1 ನಿಮಿಷ ಅವರು ಸಾಬೀತ್ ಮಾಡಿದ್ರೆ ನಾನು ರಾಜಕೀಯ ಜೀವನದಿಂದ ನಿರೋ 100ಕ್ಕೆ

ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ನೀವು ಕೊಟ್ರೆ ಅದಕ್ಕೆ ನಾನು ನಾನು ಹೋರಾಟಗಾರರಿಗೆ ಬೆಂಬಲ ಸೂಚಿಸ್ಲಿಕ್ಕೆ ಹೋಗಿರೋದು ನಿಜ ನನ್ನ ಮನಸ್ಸು ಇವತ್ತು ಕೂಡ ಹೋರಾಟಗಾರರ ಜೊತೆ ಇದೆ ಅವ್ರ ಮೇಲೆ ಹಾಕಿರ್ತಕ್ಕಂತ ಕೇಸ್ಗಳನ್ನ ಹಿಂಪಡಿಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ನಿವೇದನೆ ಮಾಡ್ತೀನಿ ಅದು ಯಾವ್ದೇ ಷರತ್ತು ಇರ್ಲಿ ಏನ್ ಹೇಳ್ತಾರೆ ಆ ರೀತಿನೇ ಮಾಡ್ಕೊಡ್ಸ್ತಕ್ಕಂಥ ನೀವು ಅವ್ರಿಗೆ ಕೇಳಬೇಕು ಅವ್ರ ನಮ್ಮ ಮುಖ್ಯಮಂತ್ರಿಗಳಿದಾರೆ ಅವರು ಯಾವಾಗ ಬೇಕಾದ್ರೂ ಬರ್ತಾರೆ ಮುಖ್ಯಮಂತ್ರಿಗಳಾಗಿನೂ ಬರ್ಬೋದು ಅಥವಾ ನಮ್ ಹಿರಿಯರಾಗಿಯೂ ಬರ್ಬೋದು ಅದು ನಿಮಗೆ ಅವರು ಹೇಳಿದ್ದಾರೆ ಎಲ್ಲರೂ ಹೇಳ್ತಾ ಇದ್ದಾರೆ ಅದ್ರ ಬಗ್ಗೆ ನಮಗೆ ಹೇಳ್ಬೇಡಿ ನೀವು ಅಭಿವೃದ್ಧಿ ಬಗ್ಗೆ ಮಾತಾಡ್ತಿಲ್ಲ ರೀ ಈಗ ನಾಳೆ ಮುಖ್ಯಮಂತ್ರಿಗಳಿಂದ ಮತ್ತೆ ಮರು ಇಲ್ಲಿ ಘೋಷಣೆ ಮಾಡಿಸ್ತೀರಾ ಅಲ್ಲಿ ಆಗಿದೆ ಘೋಷಣೆ ಈಗ ಆಗುತ್ತಾ ಅನ್ನೋ ಒಂದು ವಿಚಾರ ರೆಫ್ರೆನ್ಸ್ ಬರ್ಬೌದು ರೀ ಬರ್ಬೋದು ನಾವು ಮತ್ತೆ ಘೋಷಣೆ ಮಾಡಿಸ್ತೀವಿ ಅಲ್ಲ ಹೇಳಿದ್ದಾರೆಲ್ಲ ಎನ್ ಪಾಟೀಲ್ ಪಾಟೀಲ್ರು ಪುನರ್ವಿಚ್ಚಾರ ಮಾಡಿಸ್ತೀನಿ ನಾನು ಆಮೇಲೆ ಪ್ರಮುಖವಾಗಿ ನಾಳೆ ಮುಖ್ಯಮಂತ್ರಿ ಮುಖ್ಯಮಂತ್ರಿಯವರಿಂದ ಕೇಸಲ್ಲ ಹಿಂಡಿದ್ದು ಕೊಡ್ಬೋದು ಅಂಥದ್ದು ಏನಾದರೂ ಅವರಿಂದ ಇರಿಸಿದ್ರೆ ಅತಿಷ್ಟು ಬಲ ಬರುತ್ತೆ ಹೋರಾಟಗಾರರಿಗೆ ಆತ್ಮಹತ್ಯಾಗಿದೆ ನಾನೇ ಹೇಳಿದ್ನಲ್ಲ ನಾನೇ ಪತ್ರ ಬರೆದು ನಾನೇ ಆ ಕೇಸ್ಗಳನ್ನು ಹಿಂತಗೊಳ್ಳಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಿವೇದನೆ ಮಾಡ್ತೀನಿ ಅಂತ ನೀವು ಇದ್ರಿಗೆ ಹೇಳದ್ರು ಅಲ್ಲಿ ಸ್ಟೇಜ್ಗೆ ಅಲ್ಲಿ ಹೇಳ್ಬೋದು ಇಲ್ಲಿ ಹೇಳ್ಬೋದು ನಿನ್ನೇನು ಹೇಳಿರ್ಬೋದು ಈಗ ಒಂದೊಂದು ಒಂದು ಸ್ಟೆಪ್ ಆಯಿತು ಬಗ್ಗೆ ತಿಳಿಡ್ಸ್ಕೊಳ್ಳಲ್ಲ ಈ ಕೆಲಸ ಆಗ್ಬೇಕಾಗಿದೆ ಬಿಜಾಪುರಕ್ಕೆ ಯಾಕೆಂದ್ರೆ ಬಿಜಾಪುರ ಜಿಲ್ಲೆ ಜನರ ದೃಷ್ಟಿಯಿಂದ ಜೊತೆಗೆ ರೋಗಿಗಳ ದೃಷ್ಟಿಯಿಂದ ಮತ್ತೆ ಇನ್ನೂ ಒಂದು ಮುಂದೆ ಹೋಗಿ ಹೇಳ್ಬೇಕಾದ್ರೆ ನಾನ್ ಮಾಡಿರ್ತಕ್ಕಂಥ ಹಾವೇರಿ ಮೆಡಿಕಲ್ ಕಾಲೇಜು ನೂರ ಐವತ್ತು ಸೀಟ್ ನಿಂದ ಇನ್ನೂರ ಐವತ್ತು ಸೀಟ್ ತೆಗೆದುಕೊಳ್ತಕ್ಕಂಥ ಸಾಮರ್ಥ್ಯ ಸೃಷ್ಟಿ ಮಾಡಿದ್ದೀನಿ ಅತ್ಯಂತ ಕಡಿಮೆ ಖರ್ಚದಲ್ಲಿ ಇಡೀ ರಾಜ್ಯದಲ್ಲಿ ಎಲ್ಲ ಕಾರ್ ಎಲ್ಲ ಕಾಲೇಜಿಗೆ ಎಷ್ಟು ಟಚ್ ಆಗಿದೆ ಅತ್ಯಂತ ಕಡಿಮೆ ಖರ್ಚ್ದಲ್ಲಿ ಮತ್ತು ಕೇವಲ ಐವತ್ತಾರು ಎಕರೆ ಇಲ್ಲಂತೂ ನನ್ನ ನೂರ ನಲ್ವತ್ತಾರು ಎಕ್ರೆ ಅಲ್ಲಿ ಟೋಟಲ್ ಎಷ್ಟು ಖರ್ಚು ಆಯ್ತು ಆ ಮೆಡಿಕಲ್ ಕಾಲೇಜಿಗೆ ಐದು ನೂರು ಕೋಟಿ ಆಗಿದೆ ಹಂಗಂದ್ರೆ ನಮ್ಮಲ್ಲಿ ಒಂದು ನೂರು ಕೋಟಿ ನೂರು ಕೋಟಿ ಬಿಡಬೋದು ಅಷ್ಟೇ ಜಾಗ ಅದ್ರ ಮೂರು ಪಟ್ಟಿದೆ ನಮ್ಮಲ್ಲಿ ಜೊತೆಗೆ ಅಲ್ಲಿ ಏನು ಎಲ್ಲ ಆಗಬೇಕಾಗಿದೆ ಅಲ್ಲಿ ಸೂಪರ್ ಸ್ಪೆಷಾಲಿಟಿ ಕೂಡ ಹಾವೇರಿ ಜಿಲ್ಲೆ ಕೊಟ್ಟಿದ್ದಾರೆ ಅದು ನನ್ನಲ್ಲಿ ಆಲ್ರೆಡಿ ಆಗಿ ಇನ್ನು ಕಾರ್ಯಾರಂಭ ಮಾಡಬೇಕು ಟ್ರೋಮಾ ಸೆಂಟರ್ ಆಗಿದೆ ಎಮ್ ಸಿ ಎಚ್ ನೂರಿದ್ದನ್ನು ನೂರ ಐವತ್ತು ಮಾಡಿದ್ದೆ ಕ್ಯಾನ್ಸರ್ ಆಸ್ಪತ್ರೆ ಆಗಿದೆ ನರ್ಸಿಂಗ್ ಕಾಲೇಜ್ಗಳಾಗಿದ್ದಾವೆ ಮತ್ತು ಆಯುಷ್ ಆಸ್ಪತ್ರೆ ಕೂಡ ಮಾಡಿಸ್ಕೊಟ್ಟಿದ್ದೀನಿ ನಾನು ಹೆಚ್ಚು ಕಡಿಮೆ ಇಪ್ಪತ್ತೈದು ಬೆಡ್ಡಿ ಆಯುಷ್ ಆಸ್ಪತ್ರೆ ಇರ್ಬೋದು ಇಲ್ಲೇ ಎಲ್ಲಿ ನಮ್ಮಲ್ಲಿ ಖರ್ಚೇ ಇಲ್ಲ ಇನ್ಮೇಲೆ ಬರೀ ಹೇಳಿದ್ನಲ್ಲ ನಾಲ್ಕು ಲಕ್ಷ ಕೋಣೆ ಎರಡು ಆಡಿಟೋರಿಯಮ್ಮು ಬೇಡ ಒಂದು ಆಡಿಟೋರಿಯಂ ಆದರೂ ಸಾಕು ಎರಡು ಎಕ್ಸಾಮಿನೇಷನ್ ಹಾಲ್ ಆದರೆ ಸಾಕು ಇದು ಬಹಳ ಮುಖ್ಯವಾಗಿ ಸರ್ ಈಗ ಏನು ಹೋರಾಟಗಾರರಿಗೆ ಎಲ್ಲ ಪೇಮೆಂಟ್ ಗಿರಾಕಿಗಳು ಸೋಲಾಗಿದ್ದೆ ಪೀಮೆಂಟ್ ಗಿರಾಕಿಗಳಿಗೆ ಹೇಳಿದ್ರು ಒಬ್ರು ಅದು ಅನ್ಬಾರ್ದು ಇಟ್ ಈಸ್ ವೆರಿ ಅನ್ಪಾರ್ಲಿಮೆಂಟ್ ಅನ್ಬಾರ್ದು ಬಟ್ ಇನ್ನು ನಂದವರಿಗೆ ಅವರಿಗೆ ಬಿಟ್ಟಿದ್ದು ಸಾರ್ವಜನಿಕ ವಲಯದಲ್ಲಿ ಕಬನ್ನ ತಿಂತೋರು ಅವರೇ ತಗೋಬನ್ನು ತಿಳ್ಕೊವ್ರು ಆದರೆ ಅಂತ ರಾಜಕಾರಣಿ ಬರ್ತಾ ಇದೆ ಸರ್ಕಾರ ಈಗ ಘೋಷಣೆ ಮಾಡಿದರೂ ಕೂಡ ಇಬ್ಬಿಬ್ರು ಸಚಿವರು ಇದ್ದರೂ ಕೂಡ ಇಷ್ಟ ಡಿಲೇ ಆಯ್ತು ಅನ್ನೋ ಅಂತ ಮಾತುಗಳು ಕೇಳಿಬಂತ ಇದೆ ನೋಡ್ರಿ ಈಗ ಸರ್ಕಾರಕ್ಕೂ ಆದ್ಯತೆ ಇರ್ತದೆ ನಮ್ಮಲ್ಲಿ ಬಹಳ ದಿವಸ ಮೊದಲೇ ಆಗ್ಬೇಕಾಗಿತ್ತು ಯಾಕಂದ್ರೆ ಇಷ್ಟೊಂದು ಸವಲತ್ತುಗಳಲ್ಲಿ ಇರತಕ್ಕಂಥ ಬೇರೆ ಜಿಲ್ಲೆ ಇಲ್ಲ ಅನಿವಾರ್ಯ ಕಾರಣಗಳಿಂದ ಆಗಿರ್ಲಿಕ್ಕಿಲ್ಲ ಆಗ್ತಾ ಇದೆ ತಾವು ಆರೋಗ್ಯ ಸಚಿವರಿದ್ದಾಗೆ ಆಗಬೇಕಾಗಿತ್ತು ಆಗಿಲ್ಲ ಈಗ ಆಗಿದೆ ಅಂತದ್ದು ಒಂದು ಖುಷಿ ಕಡೆ ಆದ್ರೆ ಇಷ್ಟು ವಿಳಂಬ ಆಗುವಷ್ಟು ದೊಡ್ಡ ಪ್ರೊಜೆಟ್ ನಮ್ಮ ದುರ್ದೈವ ಸರ್ಕಾರ ಕುಮಾರಸ್ವಾಮಿ ಹೋಯ್ತಲ್ವಾ ಆಗಲಿಲ್ಲ ಅಷ್ಟೇ ಇತ್ತಂದ್ರೆ ಮಾಡ್ತಿದ್ನೋ ಬಿಡ್ತಿದ್ವೋ ಅದು ಅವಾಗಿರ್ಲಿಲ್ಲ ನಮ್ಗೆ ಎದ್ಕೂ ಮನವಿ ಮಾಡಿ ಏಮ್ಸ್ ಏಮ್ಸ್ ಕೂಡ ಬರ್ಲಿ ಅಂತ ನಾ ಪ್ರಧಾನಮಂತ್ರಿ ಮನವಿ ಮಾಡಿದ್ವಿ ಅಂತ ಹೇಳಿ ಇವರು ಏನೇ ಾಯ್ತು ಏಮ್ಸ್ ಅವ್ರು ಮಾಡಿದ್ರೆ ಅವ್ರಿಗೆ ಒಂದು ಕೃತಜ್ಞತೆ ಆಗಿಲ್ವಾ ಗುಲ್ಬರ್ಗಾದಲ್ಲಿ ಗವರ್ಮೆಂಟ್ ಮೆಡಿಕಲ್ ಕಾಲೇಜ್ ಇಲ್ವಾ ಏಮ್ಸ್ ತರೋ ಕೆಪಾಸಿಟಿ ನಮ್ಮ ಇದ್ರೆ ಬಹಳ ಒಳ್ಳೇದು ಬಟ್ ನಿಮ್ ಮುಖಾಂತರ ಅವ್ರಿಗೆ ಒಂದಿಷ್ಟು ವಿನಂತಿ ಮಾಡ್ತೀನಿ ನ್ಯಾಷನಲ್ ಅವೇ ಪಾರ್ಟಲ್ಸ್ ತುಂಬ ಸತ್ ಸರ್ ಇದು ತನ್ ವಿವೇಚನೆ ಕರೆ ಅಂದ್ರೆ ನೀವು ಆವೀರಿಕ ಯೋಜನೆಗಳು ಬಜೆಟ್ ಅಲ್ಲಿ ಅನಾउंस ಆಮೇಲೆ ರುಮೂಪವಾಗಿ ಒಂದು ಪ್ರಮತ ಬಜೆಟ್ ಅಲ್ಲಿ ಆಗೋಡಿ ಗಾ ಅದು ಔರ್ ವಿವೇಚನೆಗೆ ಬಿಟ್ಟಿದ್ದು ಮುಖ್ಯಮಂತ್ರಿಗಳು ಔರ್ ಆರ್ಥಿಕ ಸ್ಥಿತಿ ಗತಿ ನೋಡ್ಕೊಂಡು ಔರ್ ಮಾಡ್ತಾರೆ ಮಾಡ್ತಿ ನನ್ನ ভরಸೆ ಕೊಟ್ಟ ಮೇಲೆ ಅದು ಜಿಲ್ಲೆ ಜನತೆಗೆ ಒಂದು ವಿಶ್ವಾಸ ಮತ್ತು ಅದೇ ವೇದಕೆ ಮೇಲೆ බොಮ್ಮಾಯ್ไซದ್ರು ನಾನು ನನ್ನ ಭಾಷಣ ಮಾಡೋಕ್ಕಿಂತ ಪೂರ್ವದಲ್ಲಿ ಅವರಿಬ್ರಲ್ಲಿ ನಿವೇದನೆ ಮಾಡಿದೀನಿ ಮತ್ತು ಬೊಮ್ಮಾಯಿ ಸಾಹೇಬರು ನನಗೆ ಉತ್ತರ ಕೊಟ್ಟಿರ್ತಕ್ಕಂಥದ್ದು ನಿಮ್ಗೆ ಒಂದು ಆಡಿಯೋನು ಬಿಟ್ಟಿದೀನಿ ಬೇಕಂದ್ರೆ ಅದ್ರ ಹಸ್ತೀನಿ ಅದಕ್ಕೆ ಅವರಿಬ್ರು ಇದ್ರು ಅವರಿಬ್ರು ಇದ್ದಾಗೆ ನಾನು ವಿನಂತಿ ಮಾಡ್ಕೊಂಡಿದ್ದೆ ಬಂದ್ ಮಾಡುದು ನಾನೇ ವಿನಂತಿ ಮಾಡ್ಕೊಂಡಿನಿ

ಇಪ್ಪತ್ತೆರಡು ಮೆಡಿಕಲ್ ಕಾಲೇಜ್ ಯಾಕೆ ಅದು ಯಾಕೆ ಯಾಕೆ ಅದು ಹೇಳಿ ಘೋಷಣೆ ಮಾಡಿದ್ದಕ್ಕೆ ಅದು ಅದು ಇಲ್ಲ ನಾನು ಅದ್ರ ಬಗ್ಗೆ ಉತ್ತರ ಕೊಡಕ್ಕೆ ಇಲ್ಲಿ ಬಂದಿಲ್ಲ ದಯಮಾಡಿ ನಿಮಗೆ ಪ್ರಮುಖವಾಗಿ ಒಂದು ಬಹಳ ಸಾರ್ವಜನಿಕರಲ್ಲಿ ಚರ್ಚೆಗೆ ಇದು ಆಗಿರ್ತದೆ ಸರ್ ಅದು ಯಾಕೆ ತೋರಿಸ್ತಾ ಇಲ್ಲ ಇಲ್ಲ ನೀವು ಬಿಜಾಪುರ ಜಿಲ್ಲಾ ಉಸ್ತುವಾರಿ ಮಂತ್ರಿ ನಾನು ಮಾಡ್ರಿ ನಾನು ಮಾಡಿ ತೋರಿಸ್ತೀನಿ ತಕ್ಕೊಳ್ಳೇಬೇಕು ಸರ್ಕಾರಕ್ಕೂ ವಿನಂತಿ ಮಾಡ್ತೀನಿ ಹೋರಾಟಗಾರದ ಏನೂ ತಪ್ಪಿಲ್ಲ ಖಂಡಿತ ಅವ್ರ ಜೊತೆ ನಾವಿರ್ತೀವಿ ಯಾವ್ ಅಲ್ಲ ಅವ್ರು ಯಾರೋ ಕೇಳಿದ್ರು ನಾನು ಹೇಳಿನಂತ ನೀವ್ ಹೇಳ್ಬೇಡಿ ನಿಮ್ಮ ಉಸ್ತ ಉಸ್ತುವಾರಿ ಜಿಲ್ಲ ಸಚಿವರಿದ್ದಾಗ ನಮಗ ಆದ್ಯತೆ ಇರುತ್ತದೆ ಆದ್ಯತೆ ನನಗೆ ಇರುವುದಿಲ್ಲ ಬಿಜಾಪುರ ಜಿಲ್ಲೆಯಲ್ಲಿ ನನ್ನ ಕ್ಷೇತ್ರಕ್ಕೆ ಸೀಮಿತವಾಗಿ ನಾನು ಕೆಲಸ ಮಾಡ್ಬೇಕಂತ ಉಸ್ತುವಾರಿ ಸಚಿವನಾದ್ರೆ ನನಗೆ ಹಾವೇರಿಗೆ ನಾನು ಉಸ್ತುವಾರಿ ಸಚಿವನಾದ್ಮೇಲೆ ಇಂಜಿನಿಯರಿಂಗ್ ಕಾಲೇಜ್ ನಲ್ಲಿ ನಡೀತಕ್ಕಂತ ಮೆಡಿಕಲ್ ಕಾಲೇಜನ್ನು ಎರಡು ವರ್ಷದಲ್ಲಿ ಎಲ್ಲ ನಂದು ಆಲ್ಮೋಸ್ಟ್ ಹಾವೇರಿ ಮೆಡಿಕಲ್ ಕಾಲೇಜ್ ಲೋಕಸಭೆ ಚುನಾವಣೆಗಿಂತ ಪೂರ್ವಲ್ಲೇ ಮುಗಿಸಿದ್ದೆ ನಾನು ಬೊಮ್ಮಾಯಿ ಸಾಹೇಬರು ನಮ್ದು ಕೇಂದ್ರ ಸರ್ಕಾರದ ಹಣ ಇದೆ ಇದರಲ್ಲಿ ನಮ್ಮನ್ನು ನಮ್ಮ ಕೇಂದ್ರದ ಮಂತ್ರಿಗಳು ಬರ್ತಾರೆ ಅದಕ್ಕೆ ನೀವು ವೇಟ್ ಮಾಡಬೇಕು ಅಂತ ಹೇಳಿದ್ಮೇಲೆ ನಾನು ಪುನಃ ಮುಂದಾಗ ಇಲ್ಲ ನಾನು ಜಿಲ್ಲೆಗೆ ಒಂದು ಆಗಬೇಕಾಗಿತ್ತು ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅವ್ರು ದೀರ್ಘಾವಧಿ ಮುಖ್ಯಮಂತ್ರಿಗಳಾದ್ಮೇಲೆ ಒಂದು ಹೊಸ ಕೊಡುಗೆಯನ್ನು ಬಿಜಾಪುರ ಕೊಟ್ಟಿದ್ದಾರೆ ಹಾವೇರಿ ಕೊಟ್ಟಾಗೆ ನಾನು ಅವ್ರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತೇನೆ ನನಗದು ಗೊತ್ತಿಲ್ಲ ನನಗೆ ಬಿಜಾಪುರಕ್ಕೆ ಆಗ್ಬೇಕಾಗಿತ್ತು ಅಷ್ಟೇ ಮಾಡಿದ್ದಾರೆ ಈಗ ಇದ್ದಾರೆ ಇದು ಕೋಟಿ ರಾಷ್ಟ್ರೀಯ ಬೌದ್ಧ ದಿವಾಳಿತನ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ ಮಾಹಿತಿನ ಸಂಪೂರ್ಣ ಅವ್ರು ಎಷ್ಟು ಕೊಟ್ಟಿದ್ದಾರೆ ಬಿಟ್ಟಿದ್ದಾರೆ ನಾನು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಡೋದಿಲ್ಲ ಇನ್ನೊಂದು ನಾಳೆ ಮುಖ್ಯಮಂತ್ರಿಗಳು ಬರ್ತಾರೆ ಅವರು ಉತ್ತರ ಕೊಡ್ತಾರೆ ಥ್ಯಾಂಕ್ ಯು